ಕನಸಿನಲ್ಲಿ ಕಂಡ ಈ ವಸ್ತುಗಳ ಅರ್ಥವೇನು? ಯಾವುದು ಒಳ್ಳೆಯ ಕನಸು, ಯಾವುದು ಕೆಟ್ಟ ಕನಸು? ಪರ್ವತಗಳು ಚಲಿಸುವಿಕೆಯನ್ನು ನೋಡುವುದು ಏಕಾಏಕಿ ರೋಗಗಳು ಬರುವ ಸೂಚನೆ. ಕಡಲೆಪುರಿ ತಿನ್ನುವುದು ಸಂತೋಷದ ಸುದ್ದಿ ಸ್ವೀಕರಿಸುವ ಸಾಧ್ಯತೆ. ತಾಮ್ರವನ್ನು ನೋಡುವುದು ರಹಸ್ಯವನ್ನು ಕಂಡುಹಿಡಿಯುವುದು. ಕಣ್ಣುಗಳಿಗೆ ಕಾಡಿಗೆ ಹಚ್ಚುವುದು ದೈಹಿಕ ನೋವು. ಕೈಗಳನ್ನು ಕತ್ತರಿಸುವುದನ್ನು ನೋಡುವುದು ನಿಕಟ ಕುಟುಂಬದ ಸದಸ್ಯರ ಸಾವು. ಒಣ ಉದ್ಯಾನವನ್ನು ನೋಡುವುದು ತೊಂದರೆ ಎದುರಾಗಲಿರುವ ಸೂಚನೆ. ಕೊಬ್ಬಿನ ಎತ್ತನ್ನು ಅನ್ನು ನೋಡುವುದು ಧಾನ್ಯಗಳು ಕಡಿಮೆ ಬೆಲೆಯಲ್ಲಿ ಸಿಗುವ ಸೂಚನೆ. ತೆಳ್ಳಗಿನ ಎತ್ತನ್ನು ಅನ್ನು ನೋಡುವುದು ಧಾನ್ಯವು ದುಬಾರಿಯಾಗುವ ಸೂಚನೆ. ತೋಳವನ್ನು ನೋಡುವುದು ಶತ್ರುಗಳಿಂದ ಭಯವಾಗುವ ಮುನ್ಸೂಚನೆ. ತಾಮ್ರವನ್ನು ನೋಡುವುದು ರಹಸ್ಯವನ್ನು ಕಂಡುಹಿಡಿಯುವುದು. ಹಾಸಿಗೆಯ ಮೇಲೆ ಮಲಗುವುದು ಕೀರ್ತಿ ಪ್ರಾಪ್ತಿಯಾಗುವ ಸೂಚನೆ. ಉಗುಳುವುದನ್ನು ನೋಡುವುದು ತೊಂದರೆಗೆ ಸಿಲುಕುವ ಸಾಧ್ಯತೆ. ಹಚ್ಚ ಹಸಿರಿನ ಕಾಡನ್ನು ನೋಡುವುದು ನಿಮ್ಮ ಬದುಕು ಸಂತೋಷವಾಗಿರುತ್ತದೆ. ನೀವೇ ಹಾರುತ್ತಿರುವುದನ್ನು ನೋಡುವುದು ಕೆಲವು ತೊಂದರೆಗಳನ್ನು ತೊಡೆದು ದೂರವಾಗುವ ಸೂಚನೆ. ಯುದ್ಧದಲ್ಲಿ ಕೊಲ್ಲಲ್ಪಟ್ಟರೂ ರಾಜ್ಯವನ್ನು ಪಡೆಯುವ ಸಾಧ್ಯತೆ. ಚಂದ್ರ ಒಡೆಯುವುದನ್ನು ನೋಡುವುದು ಸಮಸ್ಯೆಗಳು ಎದುರಾಗುವ ಸೂಚನೆ. ಚಂದ್ರಗ್ರಹಣವನ್ನು ನೋಡುವುದು ಅನಾರೋಗ್ಯಕ್ಕೆ ಒಳಗಾಗುವುದನ್ನು ಸೂಚಿಸುತ್ತದೆ. ಇರುವೆಯನ್ನು ನೋಡುವುದು ಸಮಸ್ಯೆಯನ್ನು ತಿಳಿಯುವುದು. ಗಾಳಿಯಂತ್ರವನ್ನು ನೋಡುವುದು ಶತ್ರುಗಳಿಂದ ನಷ್ಟ. ಹಲ್ಲು ಉದುರುವ ಕನಸು ಸಮಸ್ಯೆಗಳ ಹೆಚ್ಚಳ. ತೆರೆದ ಬಾಗಿಲನ್ನು ನೋಡುವುದು ನಿಮಗೆ ಹೊಸ ಸ್ನೇಹಿತರು ಸಿಗುತ್ತಾರೆ. ಮುಚ್ಚಿದ ಬಾಗಿಲನ್ನು ನೋಡುವುದು ಹಣದ ನಷ್ಟ. ಕಂದಕವನ್ನು ನೋಡುವುದು ಸಂಪತ್ತು ಮತ್ತು ಖ್ಯಾತಿಯ ಪ್ರಾಪ್ತಿ. ಹೊಗೆಯನ್ನು ನೋಡುವುದು ವ್ಯವಹಾರದಲ್ಲಿ ನಷ್ಟ. ಭೂಕಂಪವನ್ನು ನೋಡುವುದು ಮಕ್ಕಳಿಗೆ ತೊಂದರೆ. ಮಗನ್ನು ನೋಡುವುದು ಕೆಟ್ಟವರ ಸಹವಾಸದಿಂದ ನಷ್ಟ. ಕನ್ನಡಕವನ್ನು ಧರಿಸುವುದು ಜ್ಞಾನ ಹೆಚ್ಚುವ ಸೂಚನೆ. ದೀಪವನ್ನು ಬೆಳಗಿಸುವುದು ಹೊಸ ಅವಕಾಶಗಳನ್ನು ಪಡೆಯುವುದು. ಆಕಾಶದಲ್ಲಿ ಮಿಂಚನ್ನು ನೋಡುವುದು ಕೆಲಸ ವ್ಯವಹಾರದಲ್ಲಿ ಸ್ಥಿರತೆ. ಮಾಂಸಾಹಾರ ನೋಡುವುದು ದಿಢೀರ್ ಧನಲಾಭ. ವಿದಾಯ ಸಮಾರಂಭವನ್ನು ನೋಡುವುದು ಸಂಪತ್ತಿನ ಹೆಚ್ಚಳ. ಮುರಿದ ಛಾವಣಿಯನ್ನು ನೋಡುವುದು ಹಣವನ್ನು ಗಳಿಸುವ ಸಾಧ್ಯತೆ. ಪೂಜೆಯನ್ನು ನೋಡುವುದು ಸಮಸ್ಯೆಗಳ ಅಂತ್ಯ. ಮಗು ನಡೆದಾಡುವ ಕನಸು ಬಾಕಿ ಹಣದ ಚೇತರಿಕೆ. ಹಣ್ಣಿನ ಬೀಜಗಳನ್ನು ನೋಡುವುದು ತ್ವರಿತ ಆರ್ಥಿಕ ಲಾಭದ ಸಾಧ್ಯತೆ. ಕೈಗವಸುಗಳನ್ನು ನೋಡುವುದು ಹಠಾತ್ ಆರ್ಥಿಕ ಲಾಭ. ಒಂದು ಜೋಡಿ ಸಿಂಹಗಳನ್ನು ನೋಡುವುದು ವೈವಾಹಿಕ ಜೀವನದಲ್ಲಿ ಹೊಂದಾಣಿಕೆ. ಮೈನಾವನ್ನು ನೋಡುವುದು ಉತ್ತಮ ಆರೋಗ್ಯವನ್ನು ಸಾಧಿಸುವ ಸೂಚನೆ. ಬಿಳಿ ಪಾರಿವಾಳವನ್ನು ನೋಡಲು ಶತ್ರುಗಳು ಸ್ನೇಹಿತರಾಗಬಹುದು. ಬೆಕ್ಕುಗಳು ಜಗಳವಾಡುವುದನ್ನು ನೋಡುವುದು ಸ್ನೇಹಿತನೊಂದಿಗೆ ಜಗಳವಾಗಬಹುದು. ಬಿಳಿ ಬೆಕ್ಕನ್ನು ನೋಡುವುದು ಹಣದ ನಷ್ಟ.
ಜೇನುನೊಣವನ್ನು ನೋಡುವುದು ಸ್ನೇಹಿತರ ಮೇಲೆ ಪ್ರೀತಿ ಹೆಚ್ಚಿಸುವುದು. ಹೇಸರಗತ್ತೆಯನ್ನು ನೋಡುವುದು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ಅಳುವ ನರಿಯನ್ನು ನೋಡುವುದು ಅಪಘಾತದ ಭಯ. ಸಮಾಧಿಯನ್ನು ನೋಡುವುದು ಸೌಭಾಗ್ಯ ಪ್ರಾಪ್ತಿ. ಬೆಂಕಿಕಡ್ಡಿಯನ್ನು ಬೆಳಗಿಸುವುದು ಹಣ ಗಳಿಸುವುದು. ಒಣ ಅರಣ್ಯವನ್ನು ನೋಡುವುದು ತೊಂದರೆಯಲ್ಲಿ ಇದ್ದೀರಿ ಎಂಬುದರ ಸೂಚಕ. ಸತ್ತ ವ್ಯಕ್ತಿಯನ್ನು ನೋಡುವುದು ರೋಗಗಳಿಂದ ಮುಕ್ತಿ ಪಡೆಯಲಿದ್ದೀರಿ. ಆಭರಣವನ್ನು ನೋಡುವುದು ಕೆಲವು ಕೆಲಸವನ್ನು ಪೂರ್ಣಗೊಳಿಸಲಿದ್ದೀರಿ. ಬ್ಲ್ಯಾಕ್ಬೆರಿಗಳನ್ನು ತಿನ್ನುವುದು ಯಾವುದೇ ಸಮಸ್ಯೆಯಿಂದ ದೂರಾಗಲಿದ್ದೀರಿ. ಜೂಜು ವ್ಯಾಪಾರದಲ್ಲಿ ಲಾಭ. ಹಣವನ್ನು ಸಾಲವಾಗಿ ನೀಡುವುದು ಬಹಳಷ್ಟು ಹಣವನ್ನು ಪಡೆಯುವುದು. ಚಂದ್ರನನ್ನು ನೋಡುವುದು ಗೌರವವನ್ನು ಪಡೆಯುವುದು. ಹದ್ದನ್ನು ನೋಡುವುದು ಶತ್ರುಗಳಿಂದ ನಷ್ಟ. ತನ್ನನ್ನು ತಾನು ದಿವಾಳಿ ಎಂದು ಘೋಷಿಸುವುದು ವ್ಯವಹಾರ ವೈಫಲ್ಯ. ಹಕ್ಕಿ ಅಳುವುದನ್ನು ನೋಡುವುದು ಸಂಪತ್ತು ಮತ್ತು ಆಸ್ತಿಯ ನಷ್ಟ. ಸಣ್ಣ ಬೂಟುಗಳನ್ನು ಧರಿಸುವುದು ಮಹಿಳೆಯೊಂದಿಗೆ ಜಗಳವಾಗುವ ಸಾಧ್ಯತೆ. ಯಾರೊಂದಿಗಾದರೂ ಜಗಳವಾಡುವುದು ಮುಂದಿನ ದಿನಗಳಲ್ಲಿ ಸಂತೋಷವಾಗಿರುವ ಸೂಚನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.